ಬಂದಾಗ ಹಣಕಾಸಿನ ದೊಡ್ಡ ಕಿರಿಕಿರಿ ಆಗುತ್ತೆ ನಿಮಗೆ, ಹಣಕಾಸಿನ ಮೋಸಗಳಾಗುತ್ತೆ, ಹಣಕಾಸಿನ ಬಗ್ಗೆ ಭಾಳ ಗೊಂದಲಗಳು ಸೃಷ್ಟಿಯಾಗುತ್ತೆ. ನಾನು ಜಾಗ್ರತೆಯನ್ನು ವಹಿಸಿ. MeenaRashi ಏನು ಗುರುಗಳೇ ಸ್ವಲ್ಪ ಯಾವಾಗಲೂ ಸಹ ನೆಗೆಟಿವ್ ಹೇಳ್ತೀರಿ ಅಂತ, ಖಂಡಿತವಾಗಿಲ್ಲ. ಗ್ರಹಗತಿಗಳ ಬದಲಾವಣೆಗಳಿದೆ. ನಾನು ಸುಳ್ಳನ್ನು ಹೇಳಕ್ಕೆ ನಮ್ಗೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಇರೋದನ್ನಿದ್ದಂಗೆ ಹೇಳಬೇಕೇ ಹೊರತು ಬೇರೆ ಏನೋ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಜನ್ಮದಲ್ಲಿರುವಂಥ ಶುಕ್ರಗ್ರಹ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನೋಡಿ, ಇದು ಮಾಸ ಭವಿಷ್ಯದಲ್ಲಿ MeenaRashi ಯ ಮಾಸ ಭವಿಷ್ಯ. MeenaRashi ಅಂತ ಬಂದಾಗ ಒಂದು 2.5 ವರ್ಷಗಳಿಂದಲೂ ಸಹ, ಸಾಡೆ ಸಾತೆ ಆರಂಭದಿಂದಲೂ ಸಹ, 2.5 ವರ್ಷಗಳಿಂದಲೂ ಸಹ ಒಂದೊಂದು ಅವಘಡಗಳನ್ನು, ಒಂದು ಸಮಸ್ಯೆಯನ್ನು, ತೊಂದರೆಗಳನ್ನು, ತಾಪತ್ರಗಳನ್ನು, ಶತ್ರು ಬಾಧೆಗಳನ್ನು, ವ್ಯವಹಾರದಲ್ಲಿ ಅಡೆತಡೆಗಳನ್ನು ತುಂಬ ಅನುಭವಿಸ್ಕೊಂಡು ಬರ್ತಿರುವಂತಹ ಈ ರಾಶಿ. ಈ ಮಾರ್ಚ್ ತಿಂಗಳು ನೋಡಿ, ಜನ್ಮದಲ್ಲಿ ಬಂದು ಶನಿ ಶುಕ್ರ ಕೂತ್ಕೊಳ್ತಾರೆ. ಶುಕ್ರ ಬಂದಾಗ ಹಣಕಾಸಿನ ದೊಡ್ಡ ಕಿರಿಕಿರಿ ಆಗುತ್ತೆ ನಿಮಗೆ, ಹಣಕಾಸಿನ ಮೋಸಗಳಾಗುತ್ತೆ, ಹಣಕಾಸಿನ ಬಗ್ಗೆ ಭಾಳ ಗೊಂದಲಗಳು ಸೃಷ್ಟಿಯಾಗುತ್ತೆ. ನಾನು ಜಾಗ್ರತೆಯನ್ನು ವಹಿಸಿ. MeenaRashi ಏನು ಗುರುಗಳೇ ಸ್ವಲ್ಪ ಯಾವಾಗಲೂ ಸಹ ನೆಗೆಟಿವ್ ಹೇಳ್ತೀರಿ ಅಂತ, ಖಂಡಿತವಾಗಿಲ್ಲ. ಗ್ರಹಗತಿಗಳ ಬದಲಾವಣೆಗಳಿದೆ. ನಾನು ಸುಳ್ಳನ್ನು ಹೇಳಕ್ಕೆ ನಮ್ಗೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಇರೋದನ್ನಿದ್ದಂಗೆ ಹೇಳಬೇಕೇ ಹೊರತು ಬೇರೆ ಏನೋ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಜನ್ಮದಲ್ಲಿರುವಂಥ ಶುಕ್ರಗ್ರಹ ಭಾಳ ನಷ್ಟವನ್ನು ತಂದುಕೊಡ್ತಾನೆ. ಅದೇ ನೀಚವಾಗಿ ಬುಧಗ್ರಹನೂ ಬರ್ತಾರೆ. ಬುದ್ಧಿ ಸ್ಥಿಮಿತವನ್ನು ಕಳ್ತುಕೊಳ್ತೀರಿ, ಕೋಪಕ್ಕೆ ಬುದ್ಧಿಯನ್ನು ಕೊಡ್ತೀರಿ, ವ್ಯವಹಾರದಲ್ಲಿ ಅಡೆತಡೆಗಳನ್ನು ಮಾಡ್ಕೊಳ್ತೀರಿ. ಬುಧ ಅಂಡ್ ಶುಕ್ರ ಎರಡೂ ಸಹ ನೀಚ ಸ್ಥಾನದಲ್ಲಿರ್ತಾರೆ. ಕೆಟ್ಟ ಸ್ಥಾನದಲ್ಲಿ ಬಂದು ನಿಮಗೇನೇನು ತೊಂದರೆ ಕೊಡಬೇಕು, ತಾಪತ್ರಗಳು ಕೊಡಬೇಕು, ಕೆಲಸದಲ್ಲಿ ಅಡೆತಡೆಗಳನ್ನು ಮಾಡಬೇಕು, ವ್ಯವಹಾರದಲ್ಲಿ ತುಂಬ ಏನು ನಷ್ಟವನ್ನು ಮಾಡಬೇಕು, ಕಿರಿಕಿರಿಯನ್ನು ಮಾಡಬೇಕು, ಗೊಂದಲವನ್ನು ಮಾಡಬೇಕು, ಎಲ್ಲವನ್ನೂ ಸಹ ಆ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಇದರಲ್ಲಿ ಒಂದು ನಿಮಗೆ ಲಾಭ ಏನು ಅಂತ ಅಂದರೆ ರಾಹುಗ್ರಹನೇ ಲಾಭ ನಿಮಗೆ. ಯಾರಾದರೂ ಸ್ನೇಹಿತರು, ಬಂಧುಗಳು ಅಥವಾ ಯಾರಾದರೂ ದೂರದ ವ್ಯಕ್ತಿಗಳು, ನಿಮಗೆ ಸ್ವಲ್ಪ ಪರಿಚಯ ಇರುವಂಥ ವ್ಯಕ್ತಿಗಳು ಸ್ವಲ್ಪ ನಿಮಗೆ ಸಹಕಾರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅದು ಸಹ ಸಾಧ್ಯವಾಗೋದಿಲ್ಲ. ಜೊತೆಯಲ್ಲಿ ಕೀರ್ತಿಭಂಗ, ಹೆಸರು ಸಂಪಾದನೆ ಮಾಡಿದಂಥ ಕೆಲಸವೆಲ್ಲವೂ ಸಹ, ಹೆಸರು ಸಹ ಹಾಳಾಗುವಂಥ ವಾತಾವರಣ. ಅದು ನಮ್ಮಿಂದಲ್ಲ, ನಮ್ಮ ಸಹಪಾಠಿಗಳಿಂದ, ನಾವು ಕೆಲಸ ಮಾಡುವಂತಹ ಜಾಗದಲ್ಲಿರುವಂಥ ಸಹಪಾಠಿಗಳಿಂದ ನಮ್ಮ ಕೆಲಸವು, ನಮ್ಮ ಹೆಸರು, ನಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಕಾರ್ಯಗಳು ಅವರಿಂದ ಆಗುತ್ತೆ. ಅದು ನಮಗೆ ಎಫೆಕ್ಟ್ ಆಗುತ್ತೆ, ತೊಂದರೆಗಳಾಗುತ್ತೆ, ಹಣಕಾಸಿನ ದೊಡ್ಡ ಏರಿಳಿತಗಳಾಗುತ್ತೆ, ಅವಮಾನಗಳಾಗುತ್ತೆ. ಸ್ವಲ್ಪ ಕೆಲಸದಲ್ಲಿ ಭಾಳ ತೊಂದರೆ ತಾಪತ್ರಗಳು ಅನುಭವಿಸುವಂಥ ವಾತಾವರಣ ಅಂತೂ ಖಂಡಿತವಾಗಿ ಮಾರ್ಚ್ ತಿಂಗಳು MeenaRashi ಯವರಿಗಿರುತ್ತೆ. MeenaRashi ಯವರ ಅಧಿಪತಿಯಾದಂಥವನು ಗುರುಗ್ರಹ, ದೋಷದಲ್ಲಿರುವಂಥವನು ಶುಕ್ರಗ್ರಹ, ಬುಧಗ್ರಹ. ಅದಕ್ಕೇನು ಮಾಡಬೇಕು ಅಂತಂದರೆ ನೀವು ನರಸಿಂಹಸ್ವಾಮಿ ಧ್ಯಾನವನ್ನು ಮಾಡಿ, ಅಥವಾ ಇನ್ನೂ ಯಾವ್ದಾದ್ರು ಗ್ರಾಮ ದೇವರಿದ್ದರೆ, ಸಾಧ್ಯವಾದರೆ ಮನೆಯಲ್ಲಿ ಏನಾದ್ರು ಪೂಜೆ ಪುನಸ್ಕಾರಗಳೇನೋ ಮಾಡ್ತಿದ್ದೀರಿ ಅಂತ ಅಂದರೆ ಗುರು ಮತ್ತು ಬುಧ ಮತ್ತು ರಾಹು ಮತ್ತು ರವಿಯ ಸಂಧಿದೋಷ ಕಾಲಗಳು ಅಂತ ಬರುತ್ತೆ. ಅದೊಂದು ಹೋಮವನ್ನು ಮಾಡಿಸ್ಕೊಳ್ಳಿ, ಅಥವಾ ಅಷ್ಟಲಕ್ಷ್ಮಿ ಅಥವಾ ಕುಬೇರ ಮಹಾಲಕ್ಷ್ಮಿ ಹೋಮವನ್ನು ಮಾಡಿಸ್ಕೊಳ್ಳಿ. ಮತ್ತು ಮುಂದಿನ ದಿನಗಳಲ್ಲಿ ಜನ್ಮದಲ್ಲಿ ಬಂದು ಶನಿ ಕೂತ್ಕೊಳ್ತಾರೆ, ರಾಹು ಬದಲಾವಣೆಗಳಾಗುತ್ತೆ. 7.5 2.5 ವರ್ಷ ಮುಕ್ತಾಯವಾಗಿ ಸ್ವಲ್ಪ ಮಧ್ಯಸ್ಥಾನಕ್ಕೆ ಬರ್ತೀರಿ. ಸ್ವಲ್ಪ ಇದಕ್ಕಿಂತಲೂ ಬೆಟರ್ ಆದಂಥ ದಿನಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಸಿಗುತ್ತೆ. ಈಗಿನ ಸ್ಥಿತಿಯಲ್ಲಂತೂ ನಷ್ಟ ಕಷ್ಟಗಳ ವಾತಾವರಣಗಳಂತೂ ಖಂಡಿತವಾಗಿ ಇರುತ್ತೆ ಅಂತ ಮೀನರಾಶಿಯವರಿಗೆ ಹೇಳ್ಬೋದು. ಮತ್ತೆ ಭೇಟಿ ಮಾಡ್ತೇನೆ ಮತ್ತೆ ಇದೇ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.